ಈ ಥರ ಕೋಟು ಮತ್ತು ಟೈ ಧರಿಸ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದು ದೊಡ್ಡ ದೊಡ್ಡ ಅಧಿಕಾರಿಗಳು ಮಾತ್ರ. ನೀನು ಕೇವಲ ಸಾಮಾನ್ಯ ಸೈನಿಕ, ಅದಂಗೆ ನೀನು ಇದ್ರ ಜೊತೆ ಫೋಟೋ ತೆಗೆಸ್ಕೊಂಡೆ ಅಂತ ಮೇಲಧಿಕಾರಿಗಳು ಆ ಸಾಮಾನ್ಯ ಸೈನಿಕನನ್ನು ಬೈದು ಬಿಡ್ತಾರೆ. ಸುಮ್ಮನೆ ಪಾಸ್ಪೋರ್ಟ್ ಸೈಜ್ ಫೋಟೋ ಚೆನ್ನಾಗಿ ಬರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಹತ್ರ ಇದ್ದಂಥ ಕೋಟು ಮತ್ತು ಟೈ ಹಾಕ್ಕೊಂಡು ತೆಗೆಸ್ಕೊಂಡಿರ್ತಾರೆ. ಆದರೆ ಇದೆಲ್ಲ ಅವ್ರಿಗೆ ಗೊತ್ತಿರೋದಿಲ್ಲ. ಆ ಬೈಸ್ಕೊಂಡಿದ್ದಾದಮೇಲೆ ಇವರು ತುಂಬ ಬೇಜಾರಾಗುತ್ತೆ. ನಾನು ದೊಡ್ಡ ಮಟ್ಟದ ಅಧಿಕಾರಿಯಾಗಿ ಕೋಟು ಮತ್ತು ಟೈ ಹಾಕ್ಕೊಂಡು ಫೋಟೋ ತೆಗೆಸ್ಕೊಳ್ಳೇಬೇಕು ಅಂತ ಚಾಲೆಂಜ್ ಮಾಡಿ ಅದನ್ನು ಸಾಕಾರ ಮಾಡಿ ದೊಡ್ಡ ಅಧಿಕಾರಿಯಾದಂಥ ಕನ್ನಡದ ಒಬ್ಬ ಶ್ರೇಷ್ಠ ಯೋಧನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಡ ಬನ್ನಿ. ಎಲ್ಲರಿಗೂ ನಮಸ್ಕಾರ, namo kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಟಿ ಎನ್ ಎಸ್. ಸ್ನೇಹಿತರೆ, ನಾನೀಗ ಹೇಳ್ತಾ ಇರ್ತಕ್ಕಂತಹ ಸೈನಿಕ ನಮ್ಮ ಕನ್ನಡದವರು. ಭೂಸೇನೆ, ನೌಕಾದಳ, ವಾಯುದಳ ಮೂರೂ ವಿಭಾಗಗಳಲ್ಲಿ ಕೆಲಸ ಮಾಡಿರ್ತಕ್ಕಂತಹ ಅತ್ಯುತ್ತಮ ನಾಯಕ ಅವರಿನ್ಯಾರೂ ಅಲ್ಲ, ನಮ್ಮ ಕನ್ನಡದವರೇ ಆದಂತಹ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್. ಹೌದು, ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಅವರು ಮೂಲತಃ ಕೋಲಾರದವರು. ಕೋಲಾರ ಜಿಲ್ಲೆಯ ಸುಗುಟೂರು ಅನ್ನುವಂತಹ ಚಿಕ್ಕ ಹಳ್ಳಿಯ ನಂಜುಂಡಪ್ಪ ಮತ್ತು ರತ್ನಮ್ಮ ದಂಪತಿಗಳಿಗೆ ಮೂರನೇ ಮಗ. ನಂಜುಂಡಪ್ಪ ಅವರು ಪೊಲೀಸ್ ಪೇದೆಯಾಗಿರ್ತಾರೆ. ಬರ್ತಾ ಇದ್ದಕ್ಕಂತಹ ಕಮ್ಮಿ ಸಂಬಳದಲ್ಲೇ ಮನೆ ನಡೆಸ್ತಾ ಇರುತ್ತೆ. ಅದ್ರ ಜೊತೆಗೆ ಖಾಲಿ ಸಮಯದಲ್ಲಿದ್ದಾಗ ಬಟ್ಟೆ ಹೊಲಿದು ಒಂದು ಸ್ವಲ್ಪ ಸಂಗೀತ, ತಬಲಾ, ಹಾರ್ಮೋನಿಯಂ ಕಲ್ತಿರೋದ್ರಿಂದ ಹಾರ್ಮೋನಿಯಂ ಬಾರಿಸಿ ಹೇಗೋ ಇದ್ದಂತಹ ಒಂದು ಹಣದಿಂದ ಮನೆಯನ್ನು ಸಂಭಾಳಿಸ್ತಾ ಇರ್ತಾರೆ. ಹಾಗಾಗಿ ಅವರು ತುಂಬ ಚಿಕ್ಕ ವಯಸ್ಸಿಂದನೇ ತಮ್ಮ ಮಕ್ಕಳಿಗೆ ಒಂದು ವಿದ್ಯೆಯನ್ನು ಹೇಳ್ಕೊಟ್ಟಿರ್ತಾರೆ. ಅದೇನೆಂದರೆ ಸಂಸ್ಕಾರ ಅನ್ನುವಂತಹ ಒಂದು ವಿದ್ಯೆ. ಆ ಒಂದು ಸಂಸ್ಕಾರ ಅನ್ನುವಂತಹ ವಿದ್ಯೆ ಇವರ ಮಕ್ಕಳನ್ನು ಎಷ್ಟು ಎತ್ತರಕ್ಕೆ ಏರಿಸುತ್ತೆ ಅಂದರೆ, ಇವರ ಒಬ್ಬ ಮಗ ಅಮರ್ನಾಥ್ ಇವತ್ತು ಸೇವೆಯಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿದ್ದರೆ, ಮತ್ತೊಬ್ಬ ಮಗ ವಂದೇ ಮಾತರಂ ಸೋಮಶಂಕರ್ ಅವರು ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಈ ಬೆರಳು ಮುದ್ದೆ ತಜ್ಞ, ಅಂದರೆ ನಾವು ಏನು ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಅಂತ ಹೇಳ್ತೀವಿ, ಆ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಆಗಿದ್ದಾರೆ. ಇವರು ಮುಖ್ಯಮಂತ್ರಿಗಳ ಚಿನ್ನದ ಪದಕ, ರಾಷ್ಟ್ರಪತಿಗಳ ಪದಕ ಮತ್ತು ಎರಡೆರಡು ಸಲ ರಾಷ್ಟ್ರ ಮಟ್ಟದಲ್ಲಿ ಅತ್ಯುತ್ತಮ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಅನ್ನುವಂತಹ ಪ್ರಶಸ್ತಿ ಪಡೆದಿದ್ದಾರೆ. ಅಂತಹ ಒಂದು ಸಂಸ್ಕಾರವನ್ನು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಟ್ಟಂತಹ ಅವರ ತಂದೆ ತಾಯಿಯರಿಗೆ ನಿಜವಾಗ್ಲೂ ನಮ್ಮದೊಂದು ಸಲಾಂ. ಅವರ ತಾಯಿಗೆ ಈಗ ಎಪ್ಪತ್ತ ಎಂಟು ವರ್ಷ. ಈಗಲೂ ಕೂಡ ಈ ವಯಸ್ಸಿನಲ್ಲೂ ಕೂಡ ಪ್ರತಿ ವರ್ಷ ಮಂತ್ರಾಲಯದಲ್ಲಿ ಒಂದು ವಾರ ಸೇವೆ ಮಾಡ್ತಾರೆ. ಹರಿದ್ವಾರದ ಗಾಯತ್ರಿ ಮಹಾಹೋಮದಲ್ಲಿ ಸೇವೆ ಸಲ್ಲಿಸ ಸಲ್ಲಿಸಿದ್ದಾರೆ. ಆಮೇಲೆ ತಿಂಗಳಿಗೆ ಏನಿಲ್ಲ ಅಂದರೆ ಕಡಿಮೆ ಅಂದರೆ ಹದಿನೈದರಿಂದ ಇಪ್ಪತ್ತು ದಿವಸಗಳ ಕಾಲ ನಿರಂತರವಾಗಿ ಯಾವುದೋ ಒಂದು ದೇವಾಲಯ, ಶಿರಡಿ, ತಿರುಪತಿ, bengaluru ಇನ ಸತ್ಯ ಸಾಯಿಬಾಬಾ, ಎಲ್ಲೋ ಒಂದು ಕಡೆ ಏನೋ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ರೀತಿಯಲ್ಲಿ ಆ ತಾಯಿ ಇವಾಗಲೂ ಈ ವಯಸ್ಸಿನಲ್ಲೂ ಕೂಡ ಸೇವೆ ಮಾಡ್ತಾ ಇದ್ದಾರೆ ಅಂದರೆ ಅದಿನ್ನೆಂಥ ಶ್ರೇಷ್ಠ ಸಂಸ್ಕಾರ ಇರ್ತಕ್ಕಂತಹ ಮನೆ ಯೋಚನೆ ಮಾಡಿ. ಆದ್ದರಿಂದಲೇ ಆ ಮನೆಯಿಂದ ಬಂದಂತಹ ಇಬ್ಬರು ಇವತ್ತು ದೇಶದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರೋದು. ಸರಿ, ಈಗ ಅಮರ್ನಾಥ್ ಅವರ ವಿಷಯಕ್ಕೆ ಬರೋಣ. ಎಸ್ ಎಸ್ ಎಲ್ ಸಿಯನ್ನು ಅಮರ್ನಾಥ್ ಅವರು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡ್ತಾರೆ. ಅದಾದಮೇಲೆ ಸುಲಭವಾಗಿ ಯಾವ್ದಾದ್ರು ಕೆಲಸ ಸಿಗುವಂಥ ಕೋರ್ಸ್ ಮುಗಿಸ್ಬಿಟ್ಟು ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಅಪ್ಪನಿಗೂ ಸಹಾಯ ಮಾಡಬೇಕು ಅಂತ ಹೇಳ್ಬಿಟ್ಟು ಸಹಜವಾಗಿ I T I course ಸೇರ್ತಾರೆ ಕೋಲಾರದಲ್ಲೇ. I T I course ಓದ್ತಾ ಇರೋವಾಗಲೇ ಅವ್ರಿಗೆ ಒಂದು ಹೊಸ ರೀತಿಯ ಆಕರ್ಷಣೆ ಒಂದು ಎದುರಾಗತ್ತೆ. ಅದಕ್ಕೆ ತುಂಬ ಅಟ್ರಾಕ್ಟಾರೆ ಅಟ್ರಾಕ್ಟ್ ಆಗ್ತಾರೆ. ಅದೇನು ಅಂದರೆ ಬ್ಯಾಸ್ಕೆಟ್ ಬಾಲ್. ಹೌದು, ಅವತ್ತು ಬ್ಯಾಸ್ಕೆಟ್ ಬಾಲ್ ಅನ್ನುವಂತಹ ಒಂದು ಆಟದ ಕಡೆಗೆ ಆಕರ್ಷಿತರಾದಂತಹ ಇವರ ಮನಸ್ಸು ಇವರನ್ನು ತುಂಬ ಎತ್ತರಕ್ಕೆ ಕರ್ಕೊಂಡೋಗುತ್ತೆ. ಏನಂದರೆ ಪ್ರತಿ ದಿವಸ ಎಡೆಬಿಡದೆ ಫ್ರೆಂಡ್ಸ್ ಜೊತೆ ಸೇರಿಕೊಂಡು ಬ್ಯಾಸ್ಕೆಟ್ ಬಾಲ್ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅದು ಎಷ್ಟು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾರೆ ಅಂದರೆ ಕೆಲವೇ ದಿವಸಗಳಲ್ಲಿ ಒಬ್ಬ ಪ್ರೊಫೆಷನಲ್ ಬ್ಯಾಸ್ಕೆಟ್ ಬಾ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಅನ್ನುವಂತಹ ಒಂದು ಹಂತಕ್ಕೆ ಇವರು ಏರ್ತಾರೆ. ಹೀಗೆ ಇರಬೇಕಾದ್ರೆ ಮೋಹನ್ ಕುಮಾರ್ ಅನ್ನುವಂತಹ ಒಂದು ರೂಪದಲ್ಲಿ, ಬಹುಶಃ ದೇವರೇ ಮೋಹನ್ ಕುಮಾರ್ ರೂಪದಲ್ಲಿ ಬಂದಿದ್ರೇನೋ, ಇವ್ರನ್ನ ಕರ್ಕೊಂಡೋಗಿ ಅವರು ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪಲ್ಲಿ ಸೇರಿಸ್ತಾರೆ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ಸ್ ಲಿಸ್ಟಲ್ಲಿ. ಹೀಗಾಗ್ಬಿಟ್ಟು ಇವರು ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್ ಅಥವಾ ಎಮ್ ಇ ಜಿ ಅನ್ನುವಂತಹ ಒಂದು ಗ್ರೂಪ್, ಅಂದರೆ ನಮ್ಮ ಆರ್ಮಿಯ ಒಂದು ಗ್ರೂಪ್ನಲ್ಲಿ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಆಗಿ ಸೇರ್ಕೊಳ್ತಾರೆ. ಹೀಗೆ ಸ್ಟಾರ್ಟ್ ಆಗುತ್ತೆ ಇವರ ಆರ್ಮಿಯ ಜರ್ನಿ. ಎಮ್ ಇ ಜಿ ಗ್ರೂಪ್ಗೆ ಅನೇಕ ಟೂರ್ನಿಮೆಂಟ್ಗಳನ್ನ ಇವರು ಗೆದ್ದು ದೊಡ್ಡ ದೊಡ್ಡ ಮ್ಯಾಚುಗಳನ್ನ ಆಡಿ ಬ್ಯಾಸ್ಕೆಟ್ ಒಳ್ಳೆ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಅಂತಲೇ ಹೆಸರು ತೊಗೊಳ್ತಾರೆ. ಇವರು ನೋಡಲಿಕ್ಕೂ ತುಂಬ ಚೆನ್ನಾಗಿ ಹೈಟು ವೆಯ್ಟು ಸಖತ್ತಾಗಿದ್ದಾರೆ, ಈಗಲೂ ಕೂಡ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ, ಈಗಲೂ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೀಗೆ ಇರಬೇಕಾದ್ರೆ ಇನ್ನೂ ಮತ್ತೆ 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 ಇನ್ನೂ ಚೆನ್ನಾಗಿ ಮ್ಯಾಚುಗಳು ಆಡ್ತಾ ಹೋದಷ್ಟು ಇನ್ನೂ ಚೆನ್ನಾಗಿ ಏನಂತಾರೆ, ಕಡೆದಂತೆಲ್ಲ ಕಲ್ಲು ಹೇಗೆ ಶಿಲೆಯಾಗುತ್ತೋ ಅದೇ ರೀತಿ ಇನ್ನೂ ಚೆನ್ನಾಗಿ ಎಕ್ಸ್ಪರ್ಟ್ ಆಗಿಬಿಟ್ಟು ಒಬ್ಬ ಸಿಕ್ಕಾಪಟ್ಟೆ ಒಳ್ಳೆಯ ಪ್ರೊಫೆಷನಲ್ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಆಗ್ತಾರೆ. ಇದೆಲ್ಲ ಸರಿಯಾಗಿ ನಡೀತಾ ಇರುವಾಗ ಒಂದು ಸಲ ಪಾಸ್ಪೋರ್ಟ್ ಸೈಜ್ಗೆ ಫೋಟೋ ತೆಗೆಸೋದಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಅಚಾತುರ್ಯ ಸಂಭವಿಸ್ಬಿಡುತ್ತೆ. ಏನಪ್ಪ ಅಂದರೆ ಆ ಕ್ಯಾಮ್ರಾಮ್ಯಾನ್ ಹೇಳ್ದ ಅಂತ ಹೇಳ್ಬಿಟ್ಟು ಅಲ್ಲೇ ಇದ್ದಂತಹ ಕೋಟು ಮತ್ತು ಟೈ ಧರಿಸಿ ಫೋಟೋ ತೆಗಿತಾರೆ. ಅದನ್ನು ನೋಡಿದಂತಹ ಅಧಿಕಾರಿಗಳು ಬೈತಾರೆ, ಕೋಟು ಟೈ ಎಲ್ಲ ನೀವು ಹಾಕ್ಕೊಳ್ಳೋಗಿಲ್ಲಪ್ಪ, ಇದು ಕೇವಲ ದೊಡ್ಡ ದೊಡ್ಡ ಆಫೀಸರ್ಗಳು ಹಾಕ್ಕೊಳ್ಳೋದು, ನೀನು ಕೇವಲ ಒಬ್ಬ ಸೋಲ್ಜರ್ ಅಷ್ಟೇ, ಆರ್ ನಿಮಗೆ ಬೇರೆ ಯೂನಿಫಾರ್ಮ್ ಇರುತ್ತೆ ಅದನ್ನು ಹಾಕ್ಕೋಬೇಕು, ಇನ್ನೊಂದು ಇನ್ನು ಮುಂದಿಗೆಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಬೈತಾರೆ, ಒಂಥರ ಗದರ್ತಾರೆ. ಆವಾಗ ಇವರಿಗೆ ಮನಸ್ಸಿಗೆ ಚೇಂಜ್ ಬೇಜಾರಾಗುತ್ತೆ. ಇಲ್ಲ, ಈ ನಾನು ದೊಡ್ಡ ಮಟ್ಟಕ್ಕೆ ಹೋಗಿ ಈ ಕೋಟು ಟೈನ ಹಾಕ್ಕೊಂಡು ಅದೇ ಎದಿಕ್ ಅಧಿಕಾರಿ ಎದುರುಗಡೆನೇ ನಾನು ಫೋಟೋ ತೆಗೆಸ್ಕೊಳ್ಳೇಬೇಕು ಅಂತ ಚಾಲೆಂಜ್ ಮಾಡ್ತಾರೆ. ಆಗ ಅವರಿಗೆ ಸಿಗೋದು college of military engineering. College of military ಇಂಜಿನಿಯರಿಂಗಲ್ಲಿ diploma course ಸೇರ್ತಾರೆ. ಅದಾದಮೇಲೆ ಅದನ್ನು ಪಾಸ್ ಹಾಕ್ಕೊಂಡು ಹೋಗ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ ಒಂದು ನೂರ ಐವತ್ತು ಜನ ಇರ್ತಾರೆ ಇಂಟರ್ವ್ಯೂಗೆ ಬಂದಿರ್ತಾರೆ. ಅದರಲ್ಲಿ ಅಮರ್ನಾಥ್ ಫಸ್ಟ್ ಪ್ಲೇಸಲ್ಲಿ ಪಾಸ್ ಆಗ್ತಾರೆ ಅವತ್ತು. ಇದರೊಂದಿಗೆ ಸಿ ಎಮ್ ಇನಲ್ಲಿ ಎಲೆಕ್ಟ್ರಿಕಲ್ ಮೆಕ್ಯಾನಿಕಲ್ ಡಿಪ್ಲೊಮೊ ಆದಮೇಲೆ ಅವರು ಅದನ್ನು ಬೆಳ್ಳಿ ಪದಕದಿಂದ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಪುಣೆನಲ್ಲಿ ಡಿಪ್ಲೊಮೊ ಕೋರ್ಸ್ ಪೂರ್ಣಗೊಂಡ ಬಳಿಕ ಅವರಿಗೆ ಮದ್ರಾಸ್ ಸ್ಟಾಫರ್ನ ಮೂಲಕ ಜೂನಿಯರ್ ಇಂಜಿನಿಯರಿಂಗ್ ಆಗಿ ನೇಮಕ ಮಾಡ್ತಾರೆ. ಮೊದಲನೇ ಪೋಸ್ಟಿಂಗ್ ಆಗಿ ಅವರು ಪಟಿಯಾಲಕ್ಕೆ ಹೊರಡ್ತಾರೆ. ಎರಡನೇ ಪೋಸ್ಟಿಂಗ್ ಎರಡೂವರೆ ವರ್ಷ ಮೊದಲನೇ ಪೋಸ್ಟಿಂಗ್ ಆಗಿ ಪಟಿಯಾಲಕ್ಕೆ ಹೋಗ್ತಾರೆ. ಸುಮಾರು ಒಂದು ಎರಡೂವರೆ ವರ್ಷ ಅಲ್ಲಿ ಸೇವೆ ಸಲ್ಲಿಸಿದ ಬಳಿಕ bengaluru ಇನ ವಾಯುಪಡೆಯಲ್ಲಿರ್ತಕ್ಕಂಥ ಆರ್ ಎ ತರಬೇತಿ ಕಮಾಂಡ್ಗೆ ವರ್ಗಾವಣೆಯಾಗಿ ಬರ್ತಾರೆ. ಆದರೆ ನಂದು ಒಬ್ಬ ದೊಡ್ಡ ಅಧಿಕಾರಿ ಆಗಬೇಕು ಅನ್ನುವಂತಹ ಅವರ ಆಸೆ ಇನ್ನೂ ಹಾಗೇ ಇರುತ್ತೆ, ಇನ್ನೂ ದೊಡ್ಡ ಅಧಿಕಾರಿ ಹಾಗೇ ಇಲ್ಲ. ಆ ನಿಟ್ಟಿನಲ್ಲಿ ಸಿವಿಲ್ ಸರ್ ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ ಆ ನಿಟ್ಟಿನಲ್ಲಿ ಸರ್ವಿಸ್ ಸೆಲೆಕ್ಷನ್ ಬೋರ್ಡ್ನ ಪರೀಕ್ಷೆ ಕೂಡ ತಯಾರಿ ನಡೆಸ್ತಾರೆ. ಆ ವರ್ಷ ನಡೆದ ಪರೀಕ್ಷೆಯಲ್ಲಿ ಒಟ್ಟು ನೂರ ಇಪ್ಪತ್ತ ಏಳು ಮಂದಿ ಬರೆದಿರ್ತಾರೆ ಎಕ್ಸಾಮು. ನೆನ್ಪಿಟ್ಕೊಳ್ಳಿ, ಆ ಸಲ ಎಕ್ಸಾಮ್ ಬರೆದಿದ್ದು ನೂರ ಇಪ್ಪತ್ತ ಏಳು ಮಂದಿ. ಅದರಲ್ಲಿ ಆಯ್ಕೆಯಾದವರು ಕೇವಲ ಒಬ್ಬರು. ಅದ್ಯಾರು ಅಂತ ಹೇಳಬೇಕಾಗಿಲ್ಲ, ಅದೇ ನಮ್ಮ ಅಮರ್ನಾಥ್. ಹೀಗೆ ನಿರಂತರ ಕಠಿಣ ಪರಿಶ್ರಮದ ಫಲವಾಗಿ ಸೇನೆಯಲ್ಲಿ ಆಫೀಸರ್ ಆಗುವಂತಹ ಸೇನೆಯಲ್ಲಿ ಆಫೀಸರ್ ಆಗುವ ಹೀಗೆ ನಿರಂತರ ಕಠಿಣ ಪರಿಶ್ರಮದ ಫಲವಾಗಿ ಸೇನೆಯಲ್ಲಿ ದೊಡ್ಡ ಆಫೀಸರ್ ಆಗಬೇಕು ಅನ್ನುವಂತಹ ಅಮರ್ನಾಥ್ ಅವರ ಕನಸು ಕಡೆಗೂ ಎರಡು ಸಾವಿರದ ಮೂರು ಜುಲೈ ತಿಂಗಳಲ್ಲಿ ಇಂಡಿಯನ್ ಮಿಲಿಟರಿ ಅಕಾಡೆಮಿಲಿ ನೌಕಾಪಡೆಗೆ ಲೆಫ್ಟಿನೆಂಟ್ ಆಗೋದ್ರ ಮೂಲಕ ಸಾಕಾರಗೊಳ್ಳುತ್ತೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಮೂಲಸೌಕರ್ಯ ಮತ್ತು ಇಂಜಿನಿಯರಿಂಗ್ ವಿಭಾಗದಲ್ಲಿ ಆರ್ಮಿಯ ವಿವಿಧ ಆಪರೇಷನ್ಗಳಲ್ಲಿ ಅವರು ಭಾಗಿಯಾಗಿದ್ದಾರೆ. ತನ್ನನ್ನು ಈ ಹಂತಕ್ಕೆ ತಂದಂತಹ ಬ್ಯಾಸ್ಕೆಟ್ ಬಾಲ್ ಅನ್ನುವಂತಹ ಒಂದು ಗೇಮ್ ಮೇಲೆ ಅವ್ರಿಗೆ ಇವತ್ತಿಗೂ ಅಪಾರವಾದಂಥ ಪ್ರೀತಿ. ಇವತ್ತಿಗೂ ಒಬ್ಬ ಒಳ್ಳೆ ಬ್ಯಾಸ್ಕೆಟ್ ಬಾಲ್ ಪ್ಲೇಯರು. ಮೊನ್ನೆ ಅಂದರೆ ಅಂದರೆ ಒಂದು ವರ್ಷದ ಎರಡು ವರ್ಷದ ಕೆಳಗೆ ಕೂಡ ಅವರು ಆಸ್ಟ್ರೇಲಿಯಾದಲ್ಲಿ ನಡೆದಂತಹ ಒಂದು ಟೂರ್ನಿಮೆಂಟಲ್ಲಿ ಕೂಡ ಇವರ ಟೀಮ್ ಭಾಗವಹಿಸಿದರು. ಆಮೇಲೆ ಆರ್ಮಿನಲ್ಲಿ ಇವರು ಭಾಗವಹಿಸಿದಂಥ ಆಪರೇಷನ್ಗಳ ಬಗ್ಗೆ ಹೇಳೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ಒಂದರಲ್ಲಲ್ಲ, ಭೂಸೇನೆ ಅನ್ನುವುದ ಒಂದರಲ್ಲಲ್ಲ, ಭೂಸೇನೆ, ನೌಕಾದಳ, ವಾಯುಸೇನೆ ಅನ್ನುವಂತಹ ಮೂರೂ ಕಡೆ ಅತೀ ಸೂಕ್ಷ್ಮವಾದಂತಹ ಆಪರೇಷನ್ಗಳಲ್ಲಿ ಇವರು ಭಾಗವಹಿಸಿದ್ದಾರೆ. ಇಂಜಿನಿಯರಿಂಗ್ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಅನ್ನೋದು ಎಷ್ಟು ಕಷ್ಟ ಅನ್ನೋದು ನಮಗೆಲ್ಲ ಗೊತ್ತು ಅಲ್ವಾ. ಅದರಲ್ಲೂ ಯುದ್ಧ ಭೂಮಿನಲ್ಲಿ ಒಂದು ಸಡನ್ನಾಗಿ ಒಂದು ರೋಡ್ ಮಾಡಬೇಕಾಗತ್ತೆ, ಅಥವಾ ಸಡನ್ನಾಗಿ ಎಲ್ಲೋ ಒಂದು ಹೆಲಿಕಾಪ್ಟರ್ ಲ್ಯಾಂಡ್ ಆಗೋ ಥರ ಒಂದಷ್ಟು ವ್ಯವಸ್ಥೆ ಮಾಡಬೇಕಾಗತ್ತೆ. ಅದನ್ನೆಲ್ಲ ಇವರು ತಮ್ಮ ಭುಜದ ಮೇಲೆ ಹೆತ್ಕೊ ಹೊತ್ಕೊಂಡು ಅದನ್ನೆಲ್ಲ ಇವರು ತುಂಬ ಸಮರ್ಥವಾಗಿ ನಿಭಾಯಿಸಿದರು. ತನ್ನಂತೆಯೇ ಇನ್ನೊಂದಷ್ಟು ಯುವಕರು ಸೈನ್ಯದತ್ತ ಆಕರ್ಷಿತರಾಗಬೇಕು, ಸೈನಿಕರನ್ನು ಎಲ್ಲೆಡೆ ಗೌರವಿಸಬೇಕು ಅನ್ನುವಂತಹ ಒಂದು ಮಹ ಮಹದಾಸೆ ಇವ್ರಿಗೆ ಬಂತು. ಆ ನಿಟ್ಟಿನಲ್ಲೇ ಟೀಮ್ ಯೋಧ ನಮನ ಅನ್ನುವಂತಹ ಒಂದು ಸಮಾನ ಮನಸ್ಕರ ತಂಡವನ್ನು ಕೂಡ ಇವರು ಉದ್ಘಾಟನೆ ಮಾಡಿದರು. ಆಮೇಲೆ ಗಲ್ವಾನ್ ಕಣಿವೆಯಲ್ಲಿ ಇವರ ನಿರ್ಧಾರದಿಂದ ಸೇನೆಗೆ ಕೋಟ್ಯಾಂತರ ರೂಪಾಯಿ ಸೇವಾಗುತ್ತೆ. ಹೋದ ಕಡೆಯೆಲ್ಲ ಇವರ ಮನೆ ಕೆಲಸದವರು ಯಾರಿರ್ತಾರೆ ಅವರ ಮಕ್ಕಳ ಓದಿನ ಜವಾಬ್ದಾರಿಯನ್ನು ಇವತ್ತಿಗೂ ಇವರೇ ಹೊತ್ಕೊಳ್ತಾ ಇದ್ದಾರೆ. ಇವ್ರ ಮನೆ ಕೆಲಸದವ್ರು ಯಾರೇ ಇರಲಿ ಅವರ ಮಕ್ಕಳನ್ನು ಓದಿಸುವಂಥ ಜವಾಬ್ದಾರಿ ಇವತ್ತಿಗೂ ಅಮರ್ನಾಥ್ ಅವ್ರದ್ದೇ. ಆಮೇಲೆ ತಮ್ಮ ಕ್ರೀಡಾ ಕೌಶಲ್ಯವನ್ನು ಕೇವಲ ಬ್ಯಾಸ್ಕೆಟ್ ಬಾಲ್ಗಷ್ಟೇ ಸೀಮಿತಗೊಳಿಸಲಿಲ್ಲ ಇವರು, ಮುಂದೆ ಗಾಲ್ಫ್ ಕೂಡ ಆಗ್ತಾರೆ. ಗಾಲ್ಫ್ನಲ್ಲಿ ಕೂಡ ಅನೇಕ ಪ್ರಶಸ್ತಿಗಳನ್ನ ಗೆಲ್ತಾರೆ. ಆಮೇಲೆ ಇವಾಗ ಕೋಲಾರದಲ್ಲಿ ಒಂದು ಕಾರ್ಗಿಲ್ ಮೆಮೋರಿಯಲ್ ಹಾಲ್ ಅಂತ ಏನು ಬರ್ತಾ ಇದೆ, ಕಾರ್ಗಿಲ್ ಮೆಮೋರಿಯಲ್, ಅದರ ಅದು ಕೂಡ ಇವರ ಪ್ರಯತ್ನದ ಫಲನೇ. ಹೀಗೆ ಇವ್ರು ಕಾಲಿಡದೇ ಇರೋಂಥ ಕ್ಷೇತ್ರ ಒಂದು ಎರಡು ಅಲ್ಲ, ಕಾಲಿಡದೇ ಇರೋಂಥ ಕ್ಷೇತ್ರ, ಹಾಗೆ ಇವ್ರು ಕಾಲಿಟ್ಟಿರೋ ಕ್ಷೇತ್ರ ಒಂದು ಎರಡು ಅಲ್ಲ, ಕಾಲಿಡದೇ ಇರತಕ್ಕಂಥ ಕ್ಷೇತ್ರನೇ ಇಲ್ಲ. ಸೇನೆಗೆ ಇವರು ಮಾಡಿರದೇ ಇರತಕ್ಕಂಥ ಸೇವೆಯೇ ಇಲ್ಲ. ಒಬ್ಬ ಸೈನಿಕ, ಒಬ್ಬ ವೃತ್ತಿಪರ ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್, ಒಬ್ಬ ವೃತ್ತಿಪರ ಗಾಲ್ಫ್ ಪ್ಲೇಯರ್, ಒಬ್ಬ ಸಮಾಜ ಸೇವಕ, ಯೋಧ ಪ್ರೇಮಿ, ಪ್ರಖರ ರಾಷ್ಟ್ರೀಯವಾದಿ, ಎವ್ರಿಥಿಂಗ್ ಎಲ್ಲವೂ ಸಮ್ಮಿಳನಗೊಂಡಿರ್ತಕ್ಕಂಥ ಸಾದಾ ಸೀದಾ ವೆರಿ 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 ಸಿಂಪಲ್ ವ್ಯಕ್ತಿ ಅಮರ್ನಾಥ್. ಇವರು ತ್ರಿವಿಕ್ರಮನಷ್ಟು ಎತ್ತರ ಬೆಳೆದಿದ್ದರೂ ಕೂಡ ನಾನು ವಾಮನನಷ್ಟೇ ತುಂಬ ಕಿರಿಯ ಅನ್ನುವಂತಹ ಒಂದು ಮನಸ್ಥಿತಿ ಇರತಕ್ಕಂತಹ ನಿಗರ್ವಿ. ಅಸಾಧ್ಯವಾದದ್ದನ್ನು ಕೂಡ ಸಾಧ್ಯವಾಗಿಸಬಹುದಾದಂತಹ ತಾಕತ್ತು ಮನುಷ್ಯನ ಹಠಕ್ಕಿದೆ ಅನ್ನೋದಕ್ಕೆ ಎಕ್ಸಾಂಪಲ್ ಅಂದರೆ ನಮ್ಮ ಅಮರ್ನಾಥ್ ಅವರು. ಹೌದು, ಮನುಷ್ಯನ ಛಲವೊಂದೇ ಅಮರ ಅನ್ನೋದನ್ನು ಸಾಬೀತು ಮಾಡಲಿಕ್ಕೋಸ್ಕರನೇ ಬಹುಶಃ ಇವರಿಗೆ ಅಮರನಾಥ್ ಎನ್ನುವ ಹೆಸರನ್ನು ಇಟ್ಟಿದ್ದಾರೇನೋ ಇವ್ರ ತಂದೆಯವರು ಗೊತ್ತಿಲ್ಲ. ಆದರೆ ನಿಜವಾಗ್ಲೂ ಆ ಹೆಸರು ಅಮರನಾಥ್ ಅನ್ನುವಂತಹ ಒಂದು ಹೆಸರಿಗೆ ನಿಜವಾಗ್ಲೂ ಅರ್ಥವನ್ನಂತೂ ಇವರು ತಂದುಕೊಟ್ರು. ಯಾಕಂದರೆ ಮನುಷ್ಯ ತಾನು ಮಾಡದಂತಹ ಮಾಡುವಂತಹ ಕೆಲಸದಿಂದ ಯಾವತ್ತೂ ಅಮರನಾಗಿ ಇರಬಲ್ಲ ಅನ್ನುವಂಥದ್ದನ್ನು ಅವರು ಸಾಧಿಸಿ ತೋರಿಸಿದ್ದಾರೆ. ಹರೆಯದಲ್ಲಿ ಪ್ರೀತಿ, ಪ್ರೇಮ, ಪ್ರಣಯ, ಸಿನಿಮಾ, ಪಬ್ಬು, ಶಾಪಿಂಗ್ ಮಾಲು ಅಂತ ಹೇಳಿಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತಕ್ಕಂಥ ಯುವಕರಿಗೆ ನಿಜವಾಗ್ಲೂ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಅವರು ಒಂದು ಎಕ್ಸಾಂಪಲ್. ಏನನ್ನಾದರೂ ಕಷ್ಟಪಟ್ಟರೆ ಸಾಧಿಸ್ಬೋದು, ಇಷ್ಟಪಟ್ಟರೆ ಸಾಧಿಸ್ಬೋದು, ಎಂಥ ಉನ್ನತ ಹುದ್ದೆಗೆ ಬೇಕಾದ್ರೂ ಯಾರು ಬೇಕಾದರೂ ಹೋಗ್ಬೋದು ಅನ್ನೋದಕ್ಕೆ ನಮ್ಮ ಮುಂದೆ ಇರತಕ್ಕಂತಹ ಜೀವಂತ ಎಕ್ಸಾಂಪಲ್ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಅವರು. ಇವಾಗಲೂ ಸೇವೆ ಮಾಡ್ತಾ ಇದ್ದಾರೆ, ಇನ್ನೂ ಒಂದಷ್ಟು ವರ್ಷ ಸೇವೆ ಮಾಡ್ತಾನೇ ಇದ್ದಾರೆ, ಮಾಡ್ತಾನೇ ಇರ್ತಾರೆ. ಭಾರತಾಂಬೆ ಇವರಿಗೆ ಎಲ್ಲ ವಿಧವಾದಂತಹ ಆರೋಗ್ಯ, ಭಾಗ್ಯ, ಐಶ್ವರ್ಯ ಇವರಿಗೆಲ್ಲನೂ ಕೊಟ್ಟು ಕಾಪಾಡಲಿ ಇವರ ಕುಟುಂಬಕ್ಕೆ ಅಂತೇಳಿ. ಆಮೇಲೆ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಅವರ ಸಹೋದರರಾದಂಥ ವಂದೇ ಮಾತರಂ ಸೋಮಶಂಕರ್ ಅವ್ರಿಗೂ ಕೂಡ ಆ ಭಗವಂತ ಅವರ ಆಶಯಗಳನ್ನೆಲ್ಲ ಈಡೇರಿಸಲಿ ಅಂತ ಕೇಳ್ತಾ ಈ ಒಂದು ಪುಟ್ಟ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ನಮಸ್ಕಾರ. ಮತ್ತಷ್ಟು ಇದೇ ರೀತಿಯ ವಿಡಿಯೋಗಳನ್ನ ನೋಡಲಿಕ್ಕೋಸ್ಕರ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಇವ ಲೆಫ್ಟಿನೆಂಟ್ ಕರ್ನಲ್ ಅಮರ್ನಾಥ್ ಅವರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ karnataka ಮಾತೆ.